ಇಡೀ ಭಾರತ ದೇಶ ಭಗವದ್ಗೀತೆಯಿಂದ ನಡೀತಾ ಇದೆ. ಇವತ್ತು ನೀವು ಬೇಕು ಅಂದರೆ ಎಲ್ಲೇ ಆಗಲಿ ಒಂದು ಕೋರ್ಟ್ಗೆ ನ್ಯಾಯಾಲಯಕ್ಕೆ ಹೋದ್ರೂ ಪ್ರಮಾಣ ಮಾಡೋದು ಭಗವದ್ಗೀತೆ ಮೇಲೇ. ಈ ದಿನ ಈ ಭಕ್ತರೆಲ್ಲರೂ ಬಂದು ಈ ದರ್ಬಾರಲ್ಲಿ ಈ ದೇವ್ರ ಬಳಿ ತಮ್ಮ ಕಷ್ಟ ಸುಖ ಎಲ್ಲನೂ ಕೇಳಿಕೊಂಡು ಅದಕ್ಕೆ ಪರಿಹಾರ ತೊಗೊಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಅಲಂಕಾರನ ಇವತ್ತು ಈ ರೀತಿಯಾಗಿ ಇಟ್ಕೊಂಡಿದ್ದೀವಿ. ನಾವೆಲ್ಲರೂ ಕೂಡ್ಕೊಂಡು ಎಲ್ಲರೂ ಒಟ್ಟುಗೂಡ್ಕೊಂಡು ಎಲ್ಲರೂ ಖುಷಿಯಾಗಿ ಸಂತೋಷದಿಂದ ಹೋಗೋದೇ ಧರ್ಮ. ಆದರೆ ಆ ಧರ್ಮನ ನಾವು ಇವತ್ತು ಕಾಪಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದನ್ನು ಮಕ್ಕಳಿಗೆ ನಾವು ಕಳಿಸ್ಬೇಕು.
ದಿನ ಒಂದು ವಿಶೇಷವಾಗಿ ತಾವು krishna janmashtami ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಈ ಶುಭ ಸಂದರ್ಭ ಏನು ಹೇಳ್ತೀರಾ ಸರ್?
ಏನಿದೆ ನಮ್ಮ ಕೈಯಲ್ಲಿ ಏನೂ ಇರೋದಿಲ್ಲ, ಎಲ್ಲ ದೈವಾನುಗ್ರಹ. ದೇವ್ರು ಏನು ಹೇಳ್ತಾರೋ ದೇವ್ರು ಏನು ಮಾಡಿಸ್ತಾರೋ ಅದನ್ನು ನಾವು ಮಾಡ್ಕೊಡೋದು ನಮ್ಮ ಡ್ಯೂಟಿ ಅಷ್ಟೇ. ಅದು ಯಾವಾಗಲೂ ಅಲ್ವಾ. ಒಂದು ಹಿಂದೂವಾಗಿ ಹುಟ್ಟಿ ಇವತ್ತು ಈ ಭಾರತದಲ್ಲಿ ಹಿಂದೂ ದೇಶದಲ್ಲಿ ನಾವು ಇದ್ದು ಇರೋದ್ರಿಂದ ಹಿಂದೂ ಸಂಪ್ರದಾಯ ನಾವು ಆಚರಣೆ ಮಾಡ್ಕೊಂಡು ಹೋಗ್ಬೇಕು. ನಿಮ್ಗೆಲ್ರಿಗೂ ಗೊತ್ತು, ಇವತ್ತೇನಾದರೂ ನಡೀತಾ ಇದೆ ಅಂದರೆ ಇಡೀ ಭಾರತ ದೇಶ ಭಗವದ್ಗೀತೆಯಿಂದ ನಡೀತಾ ಇದೆ. ಇವತ್ತು ನೀವು ಬೇಕು ಅಂದರೆ ಎಲ್ಲೇ ಆಗಲಿ ಒಂದು ಕೋರ್ಟ್ಗೆ ನ್ಯಾಯಾಲಯಕ್ಕೆ ಹೋದ್ರೂ ಪ್ರಮಾಣ ಮಾಡೋದು ಭಗವದ್ಗೀತೆ ಮೇಲೇ. srikrishna ಬ ಮಾಡಿರೋಂಥ ಭಗವದ್ಗೀತೆ ಇವತ್ತು ಎಷ್ಟು ಶ್ರೇಷ್ಠ ಅನ್ನೋದು ನ್ಯಾಯಾಲಯದಲ್ಲಿ ನಾವು ಇಟ್ಕೊಂಡಿದ್ದೀವಿ ಅಂದರೆ ನೀವು ಅರ್ಥ ಮಾಡ್ಕೊಬೇಕಾಗತ್ತೆ ಅದರ ಒಂದು ಶಕ್ತಿ. ಆ ಶಕ್ತಿ ಇರುವಂಥ ಮಹಾನ್ ಪರಮಾತ್ಮನ ನಾವು ಇವತ್ತು ನಾವು ಆರಾಧನೆ ಮಾಡೋದು ನಮಗೊಂದು ಭಾಗ್ಯ ಅಂತ ಹೇಳಿ.
ಈ ವರ್ಷ
ಇವತ್ತು ಹೇಳಬೇಕು ಅಂದರೆ ಪುರಿ ಜಗನ್ನಾಥ ದರ್ಬಾರ್ ಅಂತ ಹೇಳ್ಬಿಟ್ಟು ಇವತ್ತು ನೀವು ನೋಡಿರ್ಬೋದು, ಯಾವುದೇ ಒಂದು ಕಷ್ಟ ಸುಖಕ್ಕೆ ನಾವು ಹೋಗಬೇಕು ಅಂದರೆ ಯಾವುದೋ ಒಂದು ಮಹಾರಾಜರ ಹತ್ರ ಹೋಗ್ತಾಯಿದ್ವಿ ಆ ಕಾಲದಲ್ಲಿ. ಆ ಕಾಲದಲ್ಲಿ ಹೋದಾಗ ಅಲ್ಲಿ ದರ್ಬಾರ್ ನಡೆಯೋದು. ಆ ದರ್ಬಾರಲ್ಲಿ ಕಷ್ಟಗಳ ಜನಗಳ ಕಷ್ಟ ಸುಖ ಎಲ್ಲ ಕೇಳೋರು. ಕಷ್ಟಗಳಿಗೆ ಅದೇ ಸ್ಥಳದಲ್ಲಿ ಪರಿಹಾರನೂ ಕೊಡ್ತಾಯಿದ್ರು. ಅದೇ ರೀತಿ ಇವತ್ತು ನಾವು ಆ ರಾಜರು ಅನ್ನೋದಿಲ್ಲ, ಈ ದೇವರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇವತ್ತು ಪುರಿ ಜಗನ್ನಾಥನ ದರ್ಬಾರ್ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ವಿಚಾರನ ಇಟ್ಕೊಂಡು ನಾವು ಮಾಡಿ ಈ ದಿನ ಈ ಭಕ್ತರೆಲ್ಲರೂ ಬಂದು ಈ ದರ್ಬಾರಲ್ಲಿ ಈ ದೇವ್ರ ಬಳಿ ತಮ್ಮ ಕಷ್ಟ ಸುಖ ಎಲ್ಲನೂ ಕೇಳಿಕೊಂಡು ಅದಕ್ಕೆ ಪರಿಹಾರ ತೊಗೊಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಅಲಂಕಾರನ ಇವತ್ತು ಈ ರೀತಿಯಾಗಿ ಇಟ್ಕೊಂಡಿದ್ದೀವಿ.
ಎಲ್ಲ ಭಕ್ತಾದಿಗಳು ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀವಿ?
ನಾವು ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿನ ನಾವು ಕಲಿಸ್ಕೊಟ್ರೆ ಮುಂದಕ್ಕೆ ಇದೇ ಸಂಸ್ಕೃತಿ ಇನ್ನು ನಮ್ಮನ್ನು ಕಾಪಾಡುತ್ತೆ. ಯಾಕೆಂದರೆ ನಾವು ಅಂದ್ಕೊಂಡಿರುವ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಆ ಮಾತು ಯಾವತ್ತಿಗೂ ಸತ್ಯ. ಅದೇ ಥರ ಧರ್ಮ ಅನ್ನೋದು ನಾವು ಅಂದ್ಕೊಂಡಿರ್ಬೋದು, ಧರ್ಮ ಅನ್ನೋದು ಯಾವುದೇ ಒಂದು ಧರ್ಮಕ್ಕೆ ಒಂದು ಜಾತಿಗೆ ಒಂದು ಇದಕ್ಕೆ ಸೀಮಿತ ಆಗೋದಿಲ್ಲ. ನಾವೆಲ್ಲರೂ ಕೂಡ್ಕೊಂಡು ಎಲ್ಲರೂ ಒಟ್ಟುಗೂಡ್ಕೊಂಡು ಎಲ್ಲರೂ ಖುಷಿಯಾಗಿ ಸಂತೋಷದಿಂದ ಹೋಗೋದೇ ಧರ್ಮ. ಆದರೆ ಆ ಧರ್ಮನ ನಾವು ಇವತ್ತು ಕಾಪಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದನ್ನು ಮಕ್ಕಳಿಗೆ ನಾವು ಕಳಿಸ್ಬೇಕು.
ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು ಹೊಸ?
ಈ ವರ್ಷ ಏನಾದ್ರು ಹೊಸ ಮೂವೀಸ್ ಏನಾದ್ರು ಪ್ರಾಜೆಕ್ಟ್?
ಇಲ್ಲ, ತೆಲುಗು ರಿಲೀಸ್ ಆಗುತ್ತೆ. ತೆಲುಗು ಶಾರ್ಟ್ಲಿ ರಿಲೀಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಗೋಲ್ಡ್ ಮ್ಯಾನ್ ಅಂತ ಹೇಳ್ಬಿಟ್ಟು ಒಂದು ಪಿಕ್ಚರ್ ಮಾಡಿದ್ದೀನಿ, ಅದು ರಿಲೀಸ್ ಆಗುತ್ತೆ. ಅದು ರಿಲೀಸ್ ನಂತರ ಬೇರೆ ಇನ್ನೂ ಒಂದು ಹೊಸ ಸುದ್ದಿ ಕೊಡಬೇಕಾಗತ್ತೆ, ತಾಳ್ಮೆಯಿಂದ ನೋಡಿ.
ಯಾರು ಹೀರೋ ಸರ್? ಮಲ್ಟಿ ಲ್ಯಾಂಗ್ವೇಜಸ್ ಇದೆಯಾ
ಪ್ಯಾನ್ ಇಂಡಿಯಾನ ಎಷ್ಟು?
ಇಲ್ಲ, ತೆಲುಗು ಅಲ್ಲಿ ಬಂದು ಆ ತೆಲುಗು ಮೂವಿಯಲ್ಲಿ ಸಪ್ತಗಿರಿ ತುಟ್ಟು ಒಳ್ಳೆ ಸಬ್ಜೆಕ್ಟ್ ಇದೆ ಅದು. ಅದೇನು ಪ್ಯಾನ್ ಇಂಡಿಯಾ ಮೂವಿ ಅಂತೂ ಅಲ್ಲ. ಪ್ಯಾನ್ ಇಂಡಿಯಾ ಮೂವಿ ಅಂದರೆ ನನಗೂ ಅರ್ಥ ಆಗ್ತಾಯಿಲ್ಲ. ಎಲ್ಲ ಭಾಷಿಕರು ನೋಡೋದು ಪ್ಯಾನ್ ಇಂಡಿಯಾ ಮೂವಿ ಅಂತೀವಿ ಅಲ್ಲವರಾ? ಇವತ್ತು ಬೆಂಗಳೂರಲ್ಲೂ ಎಲ್ಲ ಭಾಷಿಕರು ಇದ್ದೀವಿ, ಎಲ್ಲ ಭಾಷಿಕರು ಹೋಗಿ ಮೂವಿ ನೋಡ್ತೀವಿ, ಹಾಗಾದರೆ ಪ್ಯಾನ್ ಇಂಡಿಯಾನೇ, ಎಲ್ಲ ಮೂವಿನೂ ಪ್ಯಾನ್ ಇಂಡಿಯಾನೇ.